ಸೀತನಾಯಕನಹಳ್ಳಿ ಗ್ರಾಮದಲ್ಲಿ ಹೊಸದಾಗಿ ದೇವಸ್ಥಾನ ನಿರ್ಮಿಸಿದ್ದಾರೆ, ಓಂ ಶಕ್ತಿ ದೇವಸ್ಥಾನ. ಕಾರಣಾಂತರಗಳಿಂದ ನಾನು ಮೊನ್ನೆ ಇದು ಇನಾಗ್ರೇಷನ್ ಪೂಜೆ ಇದ್ದಾಗ ಬರೋಕ್ಕಾಗಿಲ್ಲ. ಆದ್ದರಿಂದ ಈ ದಿನ ಭೇಟಿ ಕೊಟ್ಟು ನಮ್ಮ ಭಾಗ್ಯಕ್ಕವರು, ನಮ್ಮ ಪವಿತ್ರಕ್ಕನವರು ಅವ್ರು ಕರೆದಿದ್ದಕ್ಕೆ ಅವ್ರಿಗೆ ಧನ್ಯವಾದ ಹೇಳ್ತಾ, ಇದೇ ಥರ ಸೀತನಾಯಕನಹಳ್ಳಿ ಗ್ರಾಮದಲ್ಲಿ ಎಲ್ಲರೂ, ಎಲ್ಲ ಜಾತಿಯವರು, ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಎಲ್ಲ ಅಣ್ಣ ತಮ್ಮಂದಿರಾಗಿ ಬಾಳಬೇಕು, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ಸಮಯದಲ್ಲಿ ನಾನು ಕೇಳ್ಕೊಳ್ತಾ, ನನಗೆ ಇಲ್ಲಿ ಕರೆಸಿದ್ದಕ್ಕೆ ಮತ್ತು ಅವ್ರು ತೋರಿಸಿದಂಥ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಅವ್ರಿಗೇನೇ ಕಷ್ಟ ಸುಖದಲ್ಲಿ ನನ್ನ ಕೈಲಾದಷ್ಟು ಅವ್ರ ಪರ ನಾನು ನಿಲ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ನಾವು ಓಂ ಶಕ್ತಿ ದೇವಸ್ಥಾನ ಹತ್ರ ಭೇಟಿ ಕೊಡಕ್ಕೆ ಬಂದಿದ್ದೀವಿ. ಇವತ್ತು ಭಾಗ್ಯಕ್ಕನವರ ಏನು ಸಾರಥ್ಯದಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಮತ್ತು ಈ ದೇವಸ್ಥಾನದಲ್ಲಿ ಬಂದಂಥ ಏನು ಭಕ್ತಾದಿಗಳು ತುಂಬ ಒಳ್ಳೆಯದಾಗಿದೆ. ತುಂಬ ಜನದ್ದು ಫೀಡ್ಬ್ಯಾಕ್ ಇದೆ. ಸಣ್ಣದಾಗಿ ಸ್ಟಾರ್ಟ್ ಆಗಿದಂಥ ದೇವಸ್ಥಾನ ಇವತ್ತು ದೊಡ್ಡ ಮಟ್ಟಕ್ಕೆ ಈಗ ಆಗಿದೆ ಅಂತಂದರೆ ಅಲ್ಲಿ ಒಳ್ಳೇದಾಗಿರೋದಕ್ಕೋಸ್ಕರ ಆಗಿದೆ ಅಂತ. ಮತ್ತು ಈ ದೇವಸ್ಥಾನ ಹಂಗೆ ಅಭಿವೃದ್ಧಿ ಆಗಲಿ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಮತ್ತು ನಮ್ಮ ಡಾಕ್ಟರ್ ಮುಜಾಹಿದ್ದು, ಮತ್ತು ನಮ್ಮ DSS ಮುಖಂಡರು ಎಲ್ಲರೂ ಇದ್ದಾರೆ ಇಲ್ಲಿ. ಅವು ಎಲ್ಲರನ್ನೂ ವರ್ಸ್ತಾ ಈಗ ನಮ್ಮ ಸಂಘಟನೆಗಾಗಲಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಂದ ಮುಂದಿನ ದಿನಗಳಲ್ಲಿ ಇದಕ್ಕೆ ಈ ದೇವಸ್ಥಾನಕ್ಕೆ ವಿಚಾರವಾಗಿ ಒಳ್ಳೆ ಕಾರ್ಯಗಳಿಗೆ ನಾವೆಲ್ಲರೂ ಬೆಂಬಲವಾಗಿ ನಿಲ್ತೀವಿ ಅಂತ ಈ ಮುಖಾಂತರವಾಗಿ ಹೇಳ್ಕೊಂತ ಇದ್ದೀನಿ. ಮತ್ತು ಇಂಥ ಕಾರ್ಯಗಳಿಗೆ ಮಾಡ್ತಾ ಇರುವಂಥ ಏನು ಭಾಗ್ಯಕ್ಕನವ್ರಿಗೂ ಅವರು ಮತ್ತು ಅವ್ರ ಗಂಡನಿಗೂ ಮತ್ತು ಅವರ ಕುಟುಂಬಕ್ಕೂ ದೇವರು ಆಯುಷು ಆರೋಗ್ಯ ಕೊಟ್ಟು ಸದಾ ಅವ್ರನ್ನ ಕಾಪಾಡಲಿ. ಏನು ಈ ದೇವಸ್ಥಾನ ನಿರ್ಮಾಣ ಆಗಕ್ಕೆ ಭಾಗ್ಯಕ್ಕನವ್ರ ಕೈ ಜೋಡಿಸಿರುವಂಥ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಇದಕ್ಕೆ ಏನು ದೇವಸ್ಥಾನ ಸಂಬಂಧಪಟ್ಟಂಥದ್ದು ಏನೋ ಇಟ್ಟಿಗೆ ಆಗಲಿ ಮತ್ತೊಂದಾಗಲಿ ಏನೋ ಎಲ್ಲ ಸಾಮಗ್ರಿಗಳಿಗೂ ಸಹಾಯ ಮಾಡಿದಂಥವ್ರು ಎಲ್ಲರಿಗೂ ಆ ದೇವರು ಅವರು ಕುಟುಂಬಕ್ಕೆ ಆಯುಷು ಆರೋಗ್ಯ ಕೊಟ್ಟು ಸದಾ ಕಾಪಾಡಲಿ ಮತ್ತು ದೇವರು ಅವ್ರ ಜೊತೆ ಸದಾ ನಿಲ್ಲಿ ಅಂತ ಈ ಮುಖಾಂತರವಾಗಿ ನಾನು ಭಾಗ್ಯಕ್ಕನವ್ರ ಮುಖಾಂತರವಾಗಿ ತಿಳಿಸ್ತಾ ಇದ್ದೀನಿ.
ಸೀತನಾಯಕನಹಳ್ಳಿಯಲ್ಲಿ ಚಿಕ್ಕದಾಗಿ ನಾನು ಪ್ರಾರಂಭ ಮಾಡಿದೆ ದೇವಸ್ಥಾನ. ಈಗ ನಾನು ಜಾಸ್ತಿ ಕಷ್ಟದಿಂದ ಬಂದು ದೇವಸ್ಥಾನ ನಿರ್ಮಾಣ ಮಾಡಿದ್ದೇನೆ. ಎಲ್ಲರ ಸಹಕಾರದಿಂದ ದೇವಸ್ಥಾನ ಮುಂದೆ ಬಂದಿದೆ. ಇನ್ನೂ ಮುಂದೆ ಬರಬೇಕು. ಊರಲ್ಲಿ ಗ್ರಾಮ ದೇವತೆಗಳಿಂದ ಗ್ರಾಮದವ್ರಿಗೆ ಎಲ್ಲರಿಗೂ ದೇವರು ಚೆನ್ನಾಗಿಡಬೇಕೆಂದು ನಾನು ದೇವರ ಹತ್ರ ಆಶೀರ್ವಾದ ಕೊಡ್ತಾ ಇದ್ದೀನಿ ನಾನು.